ಪಾವಗಡ ಕಾಡುಗೊಲ್ಲ ಸಂಘದ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ದೇವರಹಟ್ಟಿಯಿಂದ ಆರಂಭಗೊಂಡಿದೆ. ಪಾವಗಡ ತಾಲ್ಲೂಕಿನ ಕಾಡುಗೊಲ್ಲ ಸಂಘದ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ತಾಲ್ಲೂಕಿನಲ್ಲಿ ಪ್ರಥಮವಾಗಿ ಸಿಕೆಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವರಹಟ್ಟಿ ಗ್ರಾಮದ ಶ್ರೀ ಶಿವಚಿತ್ರಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿ ಸೋಮವಾರ ಬೆಳ್ಳಿಗೆ 10 ಗಂಟೆಗೆ ಆರಂಭಗೊಂಡಿತು. ನಂತರ ಸಂಘದ ಸದಸ್ಯತ್ವ ಉದ್ಘಾಟನೆ ಮಾಡಿದ ಕಾಡುಗೊಲ್ಲ ತಾಲ್ಲೂಕು ಅಧ್ಯಕ್ಷ ಎಸ್ ಬೋರಪ್ಪ ನವರು ಮಾತನಾಡಿ, ಕಾಡುಗೊಲ್ಲ ಸಂಘದ ಸದಸ್ಯತ್ವ ಇಂದು ದೇವರಹಟ್ಟಿ ಗ್ರಾಮದಲ್ಲಿ ಮೊದಲ ಬಾರಿಗೆ ಸದಸ್ಯರ ನೋಂದಣಿ ಪ್ರಾರಂಭ ಮಾಡಿದ್ದೇವೆ. ಇಂದು 25 ಜನ ಈ ಅಭಿಯಾನದಲ್ಲಿ ನೋಂದಣಿಯಾಗಿದೆ. ಹಾಗೂ ಸಂಘದ ಆಡಳಿತ ಮಂಡಳಿಯ ಸದಸ್ಯರು ಸೇರಿ ಒಟ್ಟು 50 ಜನ ಪ್ರಾಥಮಿಕ ಸದಸ್ಯತ್ವವನ್ನು ಪಡೆದಿದ್ದಾರೆ. ಇನ್ನೂ ತಾಲ್ಲೂಕಿನ 70 ಗೊಲ್ಲರಹಟ್ಟಿಗಳಿಗೆ ಭೇಟಿ ನೀಡಿ ಇದೇ ರೀತಿ ಸದಸ್ಯತ್ವವನ್ನು ಮುಂದುವರೆಸುತ್ತೇವೆ. ಈ ಸಂಘದ ಸದಸ್ಯತ್ವದ ಅಭಿಯಾನದಲ್ಲಿ ತಾಲ್ಲೂಕಿನ ಎಲ್ಲಾ ಕಾಡುಗೊಲ್ಲ ಬಂಧುಗಳು ಪ್ರಾಥಮಿಕ ಸದಸ್ಯತ್ವವನ್ನು ಪಡೆದುಕೊಳ್ಳುವ ಮುಖಾಂತರ ತಾಲ್ಲೂಕು ಕಾಡುಗೊಲ್ಲ ಸಂಘವನ್ನು ಬಲಿಷ್ಠಪಡಿಸುವ ಮುಖೇನ ಸಮುದಾಯದ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸವನ್ನು ನಿರ್ವಹಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿ ಸದಸ್ಯರು ಪಾಪಣ್ಣ, ಚಿತ್ರಲಿಂಗೇಶ್ವರ ಟ್ರಸ್ಟ್ ಅಧ್ಯಕ್ಷ ಕೆಟಿ ಹಳ್ಳಿ ಚಿಕ್ಕಣ್ಣ, ಸಂಚಾಲಕರು ತಿಪ್ಪಯ್ಯ, ಆರ್ ಪಾತಣ್ಣ, ನಾಗರಾಜು ಅರ್ಕತನಹಳ್ಳಿ, ಕೆಇಬಿ ನಿವೃತ್ತ ದೊಡ್ಡಯ್ಯ, ಎಂ ನಾಗೇಂದ್ರಪ್ಪ, ಶಿವಣ್ಣ, ಪೂಜಾರಪ್ಪ, ಇನ್ನು ದೇವರಹಟ್ಟಿ ಗ್ರಾಮಸ್ಥರು, ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ನಾಗರಾಜು ದೇವರಹಟ್ಟಿ.
18/8/2025ರ ಸೋಮವಾರ ಬೆಳಗ್ಗೆ 9ರಿಂದ 10 ಗಂಟೆಯೊಳಗೆ ಶ್ರೀ ಯರಗುಂಟೆ ಚಿತ್ರಲಿಂಗೇಶ್ವರ ದೇವಸ್ಥಾನದಲ್ಲಿ ತಾಲೂಕು ಕಾಡುಗೊಲ್ಲ ಸಂಘದ ಪ್ರಾಥಮಿಕ ಸದಸ್ಯತ್ವದ ಅಭಿಯಾನವನ್ನು ಇವತ್ತು ಪ್ರಾರಂಭಿಸಿರ್ತಕ್ಕಂಥದ್ದು. ಇಂದು ಈ ಒಂದು ಸಿಕೆಪುರ ದೇವರಟ್ಟಿನಲ್ಲಿ 25 ಸದಸ್ಯರು ಪ್ರಾಥಮಿಕ ಸದಸ್ಯತ್ವವನ್ನು ಪಡ್ಕೊಳ್ಳುವುದರ ಮುಖಾಂತರ ಒಟ್ಟು 29 ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಸೇರಿ ಇವತ್ತಿಗೆ 50 ಜನ ಪ್ರಾಥಮಿಕ ಸದಸ್ಯತ್ವವನ್ನು ಪಡ್ಕೊಂಡಂಗಾಯಿತು. ಇವತ್ತಿನ ಪ್ರಾರಂಭದ ಅಭಿಯಾನ ಈ ದೇವಸ್ಥಾನದಲ್ಲಿ ಆಗೋದ್ರ ಮುಖಾಂತರ ಮುಂದಿನ 73 ಗೊಲ್ಲರಟ್ಟಿಗಳಲ್ಲಿ ತಾಲೂಕಿನಾದ್ಯಂತ ಆಯಾ ಗೊಲ್ಲರಟ್ಟಿಗಳಲ್ಲಿ ಅಭಿಯಾನವನ್ನು ಮುಂದಿನ ದಿನಗಳಲ್ಲಿ ಅಕ್ಟೋಬರ್, ನವಂಬರ್ 30ರವರೆಗೆ ಈ ಅಭಿಯಾನ ಅಂತಕ್ಕಂಥದ್ದು ಮುಂದುವರಿತಕ್ಕಂಥದ್ದು. ಈ ಅಭಿಯಾನದಲ್ಲಿ ಪ್ರತಿಯೊಬ್ಬ ಕಾಡುಗೊಲ್ಲ ಬಂಧುಗಳು ಪ್ರಾಥಮಿಕ ಸದಸ್ಯತ್ವವನ್ನು ಪಡ್ಕೊಳ್ಳುವುದರ ಮುಖಾಂತರ ನಮ್ಮ ತಾಲೂಕು ಕಾಡುಗೊಲ್ಲರ ಸಂಘವನ್ನು ಬಲಿಷ್ಠಗೊಳಿಸ್ತಕ್ಕಂಥದ್ದು ಮತ್ತು ಅಭಿವೃದ್ಧಿಗೆ ಪೂರಕವಾಗಿ ಕೆಲಸವನ್ನು ನಿರ್ವಹಿಸ್ತಕ್ಕಂಥದ್ದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೀವಿ.
DNA news Pavagada, ಜನರಿಗಾಗಿ ಜನರಿಗೋಸ್ಕರ.